ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಗಚ್ಛಾಮಿ ಸಂಘಂ ಶರಣಂ ಗಚ್ಛಾಮಿ. ಪಾಣಾತಿಪಾತ ವೀರಮಣಿ ಸಿಕ್ಖಾಪದಂ ಸಮ
ನಮ್ಮೆಲ್ಲರ ದೈವಿ ಶಕ್ತಿಯಾಗಿರ್ತಕ್ಕಂಥ, ಪ್ರಕೃತಿಯನ್ನ ಬಿಟ್ಟು ಹೋಗಿರ್ತಕ್ಕಂಥ, ನಮ್ಮೆಲ್ಲರ ಧ್ವನಿ ಆತ್ಮ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವೆಲ್ಲರೂ ಮರೆತಿದ್ದೀವಿ ಅಂತ ಅನಿಸ್ತಾ ಇದೆ. ಬಹುಶಃ ತಿಮ್ಮಪ್ಪರವರು ಇರಬೇಕಾಗಿತ್ತು. ನಿಮಗೂ ಒಂದು ನಾನು ಅತ್ಯಂತ ಮನವಿಯನ್ನು ಮಾಡ್ಕೊಳ್ತೇನೆ. 1988ರಲ್ಲಿ ಅಂದಿನ ಜನಪ್ರಿಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರದ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಬೆಂಡಿಗೇರಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ಮಲವನ್ನ ತಿನ್ನಿಸಿದ್ದಾರೆ. ಮಲ ಅಂದ್ರೆ ನಾವೆಲ್ಲ ನಿಮ್ಮ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಆ ಮಲವನ್ನ ತಿನ್ನಿಸಿದಂತಹ ಪ್ರಕರಣದಲ್ಲಿ ಅಖಂಡ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಚಿಂತಕರಾಗಿರ್ತಕ್ಕಂಥ ದೇವನು ಮಾಧವರವರು ಈ ದಲಿತ ಸಂಘರ್ಷ ಸಮಿತಿಗೆ ತಮ್ಮದೇ ಆದ ಗುಡಿಸಲಲ್ಲಿ ಜ್ಯೋತಿಯನ್ನ ಬೆಳಗಿಸಿ ಬಿಟ್ಟು ಹೋದಂತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಚಂದ್ರಪ್ರಸಾದ್ ತ್ಯಾಗಿ ಅವರು, ಡಾಕ್ಟರ್ ಸಿದ್ದಲಿಂಗಯ್ಯನವರು, ಹರಿಹರ ಆನಂದ ಸ್ವಾಮಿ ಅವರು, ಸಾಗರ್ ಅವರು, ಮಾವಳ್ಳಿ ಶಂಕರ್ ಅವರು, ಲಕ್ಷ್ಮೀ ನಾರಾಯಣ ಅವರು, ಎಲ್ಲ ಒಂದೇ ಇರ್ತಕ್ಕಂಥ ಒಂದು ಗಟ್ಟಿ ಶಕ್ತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಚಳುವಳಿಯನ್ನ ಕಟ್ಟಿದ್ದೆವು. ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರನ್ನು ನಾವು ವಿಧಾನಸೌಧದಲ್ಲಿ ಮುತ್ತಿಗೆ ಹಾಕಿದ್ದು. ನಾನು ನಾಗಾರ್ಜುನ ರಾಜ್ಯದ ಸಂಘಟನಾ, ರಾಜ್ಯದ ಸ್ಟೇಟ್ ಕನ್ವೀನರ್ ಆಗಿದ್ದರು ಸ್ಟೂಡೆಂಟ್ ಫೆಡರೇಷನ್. ಬಹುಶಃ ನೀವೆಲ್ಲ ನೋಡ್ಬೋದು. ನಾನು ನನ್ನ ವೈಯಕ್ತಿಕ ಅಂತ ಹೇಳ್ತಾ ಇಲ್ಲ. ಈ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಇರಲಿಲ್ಲ. ಅಖಂಡ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತಿನ MLA ಆಗಿ ಮಾಜಿ ಆಗಿರ್ತಕ್ಕಂಥ ರಾಜು ಅಬ್ಬರವರು ಮೂರನೇ ಸಂಚಾಲಕರು. ತಾವು ಬಹುಶಃ ಅರ್ಥ ಮಾಡ್ಕೋಬೇಕು. ಅದನ್ನೇ ಈಗ ನಾನು ಮುಂಬರುವಂತ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಹುಟ್ಟುವ ಬಗ್ಗೆ ಒಂದು ಅಭಿನಂದನಾ ಗ್ರಂಥವನ್ನ, ಈ ನಾಡಿನಲ್ಲಿ ಕಟ್ಟಿರ್ತಕ್ಕಂಥ ಚಂದ್ರಗುತ್ತಿ ಬೆತ್ತಲೆ ಮೆರವಣಿಗೆಯನ್ನ, ಸೌದತ್ತಿಯಲ್ಲಿ ಬಿಟ್ಟಂತ ಜಡಿಯನ್ನ, ಭೂಮಾಲೀಕರ ದೌರ್ಜನ್ಯ ಆದಂತ ಲಿಂಗಸೂರಿನಲ್ಲಿ ಅವನ್ನೆಲ್ಲ ಇಟ್ಕೊಂಡು ಒಂದು ಇತಿಹಾಸದಲ್ಲಿ ಏನು ದಾಖಲಾಗದೆ ಉಳಿಯುವಂತದ್ದು, ಮುಂದಿನ ನಮ್ಮ ಪೀಳಿಗೆಗೆ ಏನು ಸಾಧ್ಯ ಆಗದೆ ನಾವು ಮರೆತು ಹೋಗ್ಲಿದ್ದೇವಲ್ಲ, ಅದನ್ನೆಲ್ಲ ತರುವ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ. ಬಹುಶಃ ನಾವು ಇವತ್ತೆಲ್ಲ ಬೇರೆ ಬೇರೆ ನಮಗೆ ಆರ್ಥಿಕ ಸಹಾಯ ಸಿಕ್ಕಿರಬಹುದು. ಆದ್ರೆ ಆಗಿನ ಕಾಲದಲ್ಲಿ ಲಕ್ಷ್ಮೀನಾರಾಯಣ ಅವರು ಬೆಂಗಳೂರಿನಲ್ಲಿ ಛತ್ರ ಅಂತ ಇರ್ತಾವೆ, ನೀವೆಲ್ಲ ವಿಚಾರ ಸರಣಿಗಳ ಮಾಡಿಕೊಂಡಾಗ ನೋಡಿರ್ಬಹುದು. ಸಂಚಾಲಕರಾಗಿದ್ದಾಗ ಬಹಳಷ್ಟು ತ್ಯಾಗಿ ಅವ್ರನ್ನ, ಸಿದ್ಧಲಿಂಗಯ್ಯನವ್ರನ್ನ, ಮಹಾದೇವಪ್ಪರವ್ರನ್ನ ಕರೆಸಿ ಇಲ್ಲಿ ಅನೇಕ ಗೋಷ್ಠಿಗಳನ್ನ, ಏನು ಮೌಢ್ಯಗಳ ಬಗ್ಗೆ ಆಗ್ಲಿ, ಆಮೇಲೆ ರಾಷ್ಟ್ರೀಕರಣದ ಬಗ್ಗೆ ಆಗ್ಲಿ, ನಾವೆಲ್ಲ ಆಲೋಚನೆ ಮಾಡಿದಂತ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ ಅವರು ನಮಗೆ ವಸತಿ ಶಾಲೆ ಬೇಕು, ಮತ್ತೆ ವಸತಿ ಶಾಲೆ ಅಂತಂದ್ರೆ ಇವತ್ತು ಸರ್ಕಾರ ಅದನ್ನೊಂದು ಇಡೀ ಬೇರೆ ಬೇರೆ ಜಾತಿಗಳಿಗೆ ಕೂಡ ನಾವು ಅವರನ್ನೆಲ್ಲ, ನಾವು ಬೆಂಗಳೂರಿನಲ್ಲಿ ಲಾಲ್ಬಾಗದಲ್ಲಿ ಒಂದು ದೊಡ್ಡ ಪ್ರೊಫೆಷನ್ ಮಾಡಿದೆವು. ನಾಗವಾರವರು ಅವಾಗಿದ್ರು ಬಹುಶಃ ಅಮ್ಮವರು, ನಾನು ನಂತರ ಬೇರೆ ರಾಜಕೀಯ ಹೋದ್ಮೇಲೆ ಎಲ್ಲ ಇದು ಆಗಿರ್ಬೋದು, ಬಹುಶಃ ಅಸಂಗಿಯವರಿಗೂ ಕೂಡ ಇದೆ. ಹೇಳಿಕೆ ಬಯಸೋದೇನಂತ ಹೇಳಿದ್ರೆ, ತಿರುಮೂರ್ತಿ ಅವರು ಕೂಡ ನೋಡಿ, ಅವ್ರು ಹೇಳಿದ್ ಬಹಳ, ನಾವ್ಯಾರೋ ಹೇಳಿದ ತಕ್ಷಣ ಎಮೋಷನಲ್ ಆಗೋದಾಗ್ಲಿ, ನಮ್ ಬಗ್ಗೆ ಏನೋ ಕೆಟ್ಟದಾಗ್ಲಿ ಮಾತಾಡ್ತಾರಂತ ಆಗೋದಾಗ್ಲಿ ಅಲ್ಲ. ನಾವು ಕರ್ನಾಟಕದ ದಲಿತ ಚಳವಳಿಯಲ್ಲಿ ಮೂರೇ ಮೂರು ಜನಗಳು ರಾಜಕೀಯ ಅಧಿಕಾರವನ್ನು ಉಂಡಂತವ್ರು, ಮೂರು ಜನ. 83ರಲ್ಲಿ ಏನು ದಲಿತ ಕವಿ ಅಂತ ಹೇಳ್ತಿದ್ದೇವೆ ಸಿದ್ಧಲಿಂಗಯ್ಯನವರನ್ನ ರಾಮಕೃಷ್ಣ ಹೆಗಡೆ ಅವರು ಅವತ್ತು MLC ಮಾಡಿದ್ರು, ಸುಮಾರು ಎರಡು ಬಾರಿ 12 ವರ್ಷ. ಚಂದ್ರಪ್ರಸಾದ್ ತ್ಯಾಗಿ ಅವರನ್ನ ಅವತ್ತಿನ ರಾಜ್ಯ ಸಂಚಾಲಕರು, ನಾನಿಲ್ಲಿ ಜಿಲ್ಲಾ ಸಂಚಾಲಕ ಇದ್ದಾಗ ರಾಜ್ಯ ಸಂಚಾಲಕರು ಅವರು, ಅವ್ರನ್ನ ಸ್ಲಂ ಬೋರ್ಡ್, ಇವತ್ತೇ ನಮ್ಮ ಅಬ್ಬಾಯಿ ಪ್ರಸಾದ್ ಇದ್ದಾರಲ್ಲ ಅಂತದೊಂದು ಕೊಟ್ಟರು. ದೇವನೂರು ಮಹಾದೇವರ ಸೋದರ ಆಗಿರ್ತಕ್ಕಂಥ ಶಿವಮೊಗ್ಗನಿಗೆ ಮೈಸೂರಿನ ಮೂಡ ಅಧ್ಯಕ್ಷರು ಕೊಟ್ಟರು. ನೋಡಿ, ಅಲ್ಲಿ ಚಾಲು ಆಯ್ತು ದಲಿತರ ಒಕ್ಕಟ್ಟು, ಜಗಳ, ಇವರೆಲ್ಲ ತಗೊಂತಾ ಇದ್ದಾರೆ ಅಂತ ಹೇಳಿ. ಬಹುಶಃ ನಾವು ಒಂದು ಗಮನಿಸಬೇಕು, ಈ ಚರಿತ್ರೆಯಲ್ಲಿ ನಾಡಿನಲ್ಲಿ ಅಂಬೇಡ್ಕರ್ ಅವರು ಪೊಲಿಟಿಕಲ್ ಪಾರ್ಟಿ ಶಕ್ತಿ ತಗೋರಿ ಅಂತ ಹೇಳಿ ನಾವೆಲ್ಲ ಕತ್ತಾಡ್ತಾ ಇದ್ದೇವೆ. ನಾವು ನಾಗವಾರಂತವರ ಮನಸ್ಸಿಗೆ ಎಷ್ಟು ನೋವನ್ನು ಮಾಡ್ತಾ ಇದ್ದೇವೆ. ಎಷ್ಟೋ ಜೀವಿಗಳು ಸಂಘ ಸಂಸ್ಥೆಯಲ್ಲಿ ಇಡೀ ಬದುಕನ್ನ ಕಳ್ಕೊಂಡು ಇವತ್ತಿಗೂ ಕೂಡ ಮಕ್ಕಳಿಗೆ ಶಿಕ್ಷಣ ಕೊಡಲಾರಂತ, ಹೆಂಡತಿಗೆ ಸೀರೆ ತರಲಾರಂತ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದ್ದೇವೆ. ಬಹುಶಃ ಆ ನಿಟ್ಟಿನಲ್ಲಿ ಮತ್ತೆ ಮುಂದೆ ನಮ್ಮ ರಾಜವಾಲ್ಗುರವರು ಅವರು MLAಗಳಾದರು, ಆಮೇಲೆ ಸಿದ್ಲಿಂಗವರಾದರು, ತ್ಯಾಗಿಯವರಾದರು. ಬಹುಶಃ ಅವ್ರನ್ನ ಬಿಟ್ಟರೆ ನಾವು ಯಾವ ಕಾರಣಕ್ಕಾಗಿ ರಾಜ್ಯೇತರ ಸಂಘಟನೆಯಾಗಿ ನಾವು ಹೊರಹೊಮ್ಮಿದ್ದೇವೆ ಅವಾಗ ಅದೆಲ್ಲ ಕ್ಷೀಣವಾಯಿತು. ಕೃಷ್ಣಪ್ಪ ಅವರು BSP ಕಟ್ಟಿದ್ರು, ಬೇರೆ ಬೇರೆ ಟೀಕೆಗಳೆಲ್ಲ ಹೋದವು. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಅವತ್ತು ಕಾಂಗ್ರೆಸ್ ವಿರೋಧ ಮಾಡಿದ್ದೆವು 83ರಲ್ಲಿ, ಬಹುಶಃ ತಮ್ಗೆ ಗೊತ್ತಿರಬೇಕು. ಶಿವರಾಮ್ ಪಾಟೀಲರು ಅವಾಗ ದೊಡ್ಡ ಯುವಕರು, ಅವಾಗ ನಗರಸಭೆಯ ಅಧ್ಯಕ್ಷರಾಗಿದ್ರು. ಇದೆಲ್ಲ ಮೆಲುಕು ಹಾಕ್ಬೇಕಾಗ್ತದೆ, ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಹೇಳಿ. ನಾನೇನೋ ನನ್ನ ಬದ್ಧತೆಯಲ್ಲಿ ಕೂತ್ಕೊಳ್ಳೋಕೆ ಹೇಳ್ತಾ ಇಲ್ಲ. ಅದನ್ನೇ ನಮ್ಮ ಜನತೆಗೆ ಈ ಭೂಮಿಯಲ್ಲಿ ಹುಟ್ಟಿದಂತ ಬಸವಣ್ಣ ನಾಡಿನಲ್ಲಿ ಹುಟ್ಟಿದಂತ ಭೂಮಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಹುಟ್ಟಲಿಕ್ಕೆ ಒಂದು ಕಾರಣ ಇದೆ. ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ರು. ನಾನು ಧಾರವಾಡದ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ನರ್ಸಿಂಗ್ ಬಂದಾಗ ಸಾಮಾಜಿಕ ಬಹಿಷ್ಕಾರ ಆಯಿತು. ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನಮಗೆ ಜಗಳ, ನನ್ನ ಮೇಲೆ ವಿನಾಕಾರಣ ಕೇಸ. ಅದು ಬಾಬುರೆಡ್ಡಿ ತುಗ್ಗಲನಂತವರು ವಿಧಾನಸೌಧದಲ್ಲಿ ಅವರು ಬೀಳಗಿಯಿಂದ MLA ಆಗಿದ್ರು. ಅವರು ಕ್ರಾಂತಿಕಾರಿಗಳು ಬಹುಶಃ. ಆ ನಿಟ್ಟಿನಲ್ಲಿ ಅವರು ವಿಧಾನಸೌಧದಲ್ಲಿ ಹೆಗಡೆಯವರನ್ನ ಮತ್ತು ಸಮಾಜ ಕಲ್ಯಾಣ ಸಚಿವರನ್ನ ವಿರೋಧ ಮಾಡಿ ನಾನು ನಮ್ಮ ಊರಿಗೆ ಬಂದೆ. ನನ್ಗೆ ಬಿಜಾಪುರ ಗೊತ್ತಿರಲಿಲ್ಲ, ನಾನು ಹೈಸ್ಕೂಲ್ನಿಂದ ಹಿಡಿದು ಧಾರವಾಡ ಓದಿದ್ದು. ಇವನ್ನೆಲ್ಲ ಹೇಳಬೇಕಾದ್ರೆ ದಲಿತ ಸಂಘರ್ಷ ಸಮಿತಿಯ ಸಂವಿಧಾನ ಬಿಡುಗಡೆಯನ್ನ ಧಾರವಾಡದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಲ್ಲಾಪುರದಲ್ಲಿ ನಾನು ಮಾಡಿದ್ದು ಬಹುಶಃ ನಾವು ನೆನಪಿಟ್ಕೋಬೇಕು ಬಂಧುಗಳೇ. ಈ ಕಾರಣಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಹತ್ರ ಬರ್ತಾರೆ ಅಂದ್ರೆ ನಮ್ಮ ಪ್ರೀತಿ, ವಿಶ್ವಾಸ, ಸಂಘಟನೆಯಲ್ಲಿ ತೋರಿಸ್ತಾ ಇರ್ತಕ್ಕಂಥ ವ್ಯವಸ್ಥೆ ನೋಡಿ ಬರ್ತಾ ಇದ್ದಾರೆ. ನಾವೆಲ್ಲ ಇವತ್ತೆಲ್ಲ ಬಹಳ ತಪ್ಪಿಟ್ಟಿದ್ದೇವೆ. ಒಂದ್ ಕಡೆ ನಾವು ಹೋರಾಟ ಮಾಡ್ತೇವೆ, ಶಿಕ್ಷಣ ಸಂಘಟನೆ ಹೋರಾಟ ಅಂತೇವೆ. ಯಾವ ಇವತ್ತಿಗೂ ಕೂಡ PUC ದಾಟಿ ಏನ್ ಮಾಡ್ಬೇಕನ್ನೋದು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪಷ್ಟ ಗುರಿ ಇಲ್ಲ. ಮತ್ತೆ ಅಂಬೇಡ್ಕರ್ ಚಳವಳಿಯಿಂದ ನಾವು ಹೆಂಗ್ ಕರ್ಕೊಂಡು ಹೋಗ್ಬೇಕು, ಇದನ್ನೆಲ್ಲ ಆಲೋಚನೆ ಮಾಡಿ ಬಹುಶಃ ಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶ್ಯಾಮ್ ಖರ್ಗೆಯವರು ಇದ್ದಾರೆ. ಬಾಗಲಕೋಟೆಯಲ್ಲಿ ಒಂದು ಎರಡು ಮೂರು ಘಟನೆ ಆಗಿತ್ತು, ಬೀಳಗಿಯಲ್ಲಿ ಆಗಿತ್ತು. ಅವತ್ತಿನ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ 11 ಸಂಘಟನೆ ಕಟ್ಟಿತ್ತು. ಆ ಕಾರಣಕ್ಕೆ ಇವತ್ತಿಗೂ ನಾನು ಹೇಳೋದು, ಇವೆಲ್ಲ ಸಂಘರ್ಷ ಸಮಿತಿಯನ್ನು ಮೈ ಮೇಲೆ ಹೊತ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ಕಟ್ತಿರಲ್ಲ, ದಯವಿಟ್ಟು ಅರ್ಥ ಬರುವಂತ ರೀತಿಯಲ್ಲಿ ಯಾವ ಕಾರಣಕ್ಕಾಗಿ ನಾವು ಬದಲಾವಣೆ ಆಗಿದ್ವು ಅದನ್ನೇ ಬೆಂಗಳೂರಿನಲ್ಲಿ ಐಕ್ಯತೆ ಸಮಾವೇಶ ಮಾಡೋದು. ಇವತ್ತಿರ್ತಕ್ಕಂಥ ನಾಲ್ಕೈದು ಜನರು ಈ ರಥವನ್ನು ಮುಂದೆ ಎಳೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವು ಮಾಡ್ಬೇಕು. ಜಾನಕಿ ಅಮ್ಮವರು ಬಹುಶಃ ಈ ಬಣದಲ್ಲಿ ಈಗ ಇರತಕ್ಕಂಥ ಲಕ್ಷ್ಮೀನಾರಾಯಣ ಬಣದಲ್ಲಿ ಒಂದು ದೊಡ್ಡ ಸಂಘಟನೆ. ನನ್ನ ಆಸೆ ಏನಂತ ಹೇಳಿದ್ರೆ, ಅವ್ರು ತೀರ್ಕೊಂಡು ಹೋಗುವಂತ ಮುಂಚೆ ಆಮೇಲೆ ನಾವು ಇಲ್ಲಿ ಒಂದು ವೇದಿಕೆಯಲ್ಲಿ ಸೇರಿದ್ದೇವೆ ಲಕ್ಷ್ಮೀನಾರಾಯಣ ಅವರು. ಬಹುಶಃ ಅವರ ಆಸೆ ಹಂಗೆ ಇದೆ. ಅದು ಒಂದು ನೀವೆಲ್ಲ ನುಡಿನಮನದ ಜೊತೆಗೆ ಅವರ ಆಸೆಗಳನ್ನ ನೀವು ತೋರಿಸಿದ್ರೆ ಅವ್ರಿಗೆ ಸಲ್ಲಿಸುವಂತ ಅತ್ಯಂತ ಮನಪೂರ್ವಕವಾದ ಒಂದು ಗೌರವ. ಇಲ್ಲ ಅಂತ ಯಾವುದು ಹೇಳಿಲ್ಲ, ಇದು ನಡೆದ ಘಟನೆಗಳನ್ನ ತಮ್ಮ ಮುಂದೆ ಹೇಳಿ ದಯವಿಟ್ಟು ಆ ದಲಿತ ಸಂಘರ್ಷ ಸಮಿತಿ ಅನ್ನುವಂಥದ್ದು ದಲಿತ ಫ್ರಂಟ್ ಮಹಾರಾಷ್ಟ್ರದಲ್ಲಿ ಇದೆಯಲ್ಲ, ಅಂತ ಗಟ್ಟಿ ಶಕ್ತಿಯನ್ನ ನಾವು ರಾಜಕೀಯವಾಗಿ ಎಲ್ಲ ಜೊತೆಗೆ ಬೆರೆತು ಸಾಮರಸ್ಯ ಬಸವನ ಅನ್ವಯಗಳಾಗಿ ಬುದ್ಧನ ಅನ್ವಯಗಳಾಗಿ ನಾವು ಹೋರಾಟ ಹೋಗೋಣ ಅಂತ ಹೇಳಿ ನಾನು ಹೆಚ್ಚು ಸಮಯ ತಗೊಂಡಿಲ್ಲ ಅಂತ ಅನಿಸ್ತದೆ. ದಯವಿಟ್ಟು ನನ್ನಲ್ಲಿ ಏನಾದ್ರೂ ಇದ್ದದ್ರಲ್ಲಿ ನೇರವಾಗಿ ಹೇಳಿನಿ, ಏನಾದ್ರೂ ನಿಮ್ಮಲ್ಲಿ ಮನುಷ್ಯರು ಆದ್ರೆ ಅದನ್ನ ದಯವಿಟ್ಟು ಕ್ಷಮ ಮಾಡ್ಬೇಕಂತ ಹೇಳಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತೇನೆ.
ಲಕ್ಷ್ಮೀನಾರಾಯಣ ಅವರು, ನಾಗರ ಅವರು ಇದ್ದರು ಅನ್ನೋ ಕಾರಣಕ್ಕಾಗಿ ಇಷ್ಟೆಲ್ಲ ಜನ ನಾವು ಸೇರಿದ್ದೀವಿ ಅಂತ ನಾನು ಅನ್ಕೊಳ್ತೀನಿ.
ಇವ ನಮ್ಮವ ಅನ್ನಿಸ್ಬೇಕಾದ್ರೆ ಒಂದು ಮಾತೃ ಹೃದಯ ಬೇಕು, ತಾಯಿ ಹೃದಯ ಬೇಕು. ತಾಯಿ ಹೃದಯ ಇಲ್ಲದೇ ನಮ್ಮವ ಅನ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ್ಮೀನಾರಾಯಣವರಲ್ಲಿ ತಾಯಿ ಹೃದಯ ಇದೆ. ಹಾಗಾಗಿ ತನ್ನ ಬಳಗವನ್ನ ಇಡೀ ಕರ್ನಾಟಕದಾದ್ಯಂತ ಕಟ್ಟುವಂತ ಕೆಲಸಗಳನ್ನ ಮಾಡ್ತಾ ಬಂದಂತವರು ಡಾಕ್ಟರ್ ಅಂಬೇಡ್ಕರ್ ಅವರು. ಹೋರಾಟದ ರಥವನ್ನ ನಾನು ಇಲ್ಲಿವರೆಗೆ ಎಳ್ಕೊಂಡು ಬಂದಿದ್ದೇನೆ. ಸಾಧ್ಯವಾದರೆ, ನಿಮ್ಗೆ ಸಾಧ್ಯವಾದರೆ ಆ ಹೋರಾಟದ ರಥವನ್ನ ಮುಂದೆ ಎಳೆಯಿರಿ. ಸಾಧ್ಯವಾಗದೇ ಇದ್ದರೆ ಇದ್ದಲ್ಲೇ ಇರಲಿ, ದಯವಿಟ್ಟು ಹಿಂದೆ ಎಳಿಬೇಡಿ ಅನ್ನುವಂಥ ಮಾತನ್ನು ಹೇಳಿರಲ್ಲ. ಲಕ್ಷ್ಮೀನಾರಾಯಣ ಅವರು ಅಂಬೇಡ್ಕರ್ ಅವರು ಹೋರಾಟದ ರಥವನ್ನ ಮುಂದಕ್ಕೆ ಎಳೆಯುವಂತ ಪ್ರಯತ್ನ ಮಾಡಿದಂತವರು ಅನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಇರ್ತೀವಿ. ಅಂಬೇಡ್ಕರ್ ಅವರ ಹೋರಾಟದ ರಥ ಅಂತಂದ್ರೆ ಈ ಸಮಾಜದಲ್ಲಿ ಬೇರಿರ್ತಕ್ಕಂಥ ಅಸಮಾನತೆ ಏನಿದೆಯಲ್ಲ, ಆ ಅಸಮಾನತೆಯನ್ನ ನಿವಾರಣೆ ಮಾಡುವಂತ ಹೋರಾಟ. ಇಲ್ಲೇನು ಜಾತಿಯ ತರತಮ ಇತ್ತಲ್ಲ, ಆ ತರತಮವನ್ನ ಹೋಗಲಾಡಿಸ್ಲಿಕ್ಕೆ ಸಮಾನ ಅನ್ನುವಂತ ಭಾವನೆ ಬರಬೇಕು, ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂತ ಹೋರಾಟ. ಈ ಸಮಾಜದೊಳಗಡೆ ಗಂಡು ಹೆಣ್ಣಿನ ನಡುವೆ, ಗಂಡು ಹೆಣ್ಣಿನ ನಡುವೆ ತರತಮ ಇದೆಯಲ್ಲ, ಅಸಮಾನತೆ ಇದೆಯಲ್ಲ, ಆ ಅಸಮಾನತೆ ಹೋಗಲಾಡಿಸಿ ಎಲ್ಲ ಕೂಡ ಈ ಮನುಷ್ಯ ಕುಲ ಅನ್ನುವಂಥದ್ದು ಒಂದೇ ಅನ್ನುವಂಥದ್ದು ಹೋರಾಟ.
ದಿವಂಗತ ಲಕ್ಷ್ಮೀ ನಾರಾಯಣ ನಾಗವಾಡ್ ಅವರ ನುಡಿ ನಮನದ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದ ಘನಾಧ್ಯಕ್ಷತೆ ವಹಿಸಿರುವಂತಹ ಶಾಮರಾವ್ ಗಾಸ್ಕೆ ಅವರೇ, ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟನೆಯನ್ನ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಜನನಾಯಕರು ಮತ್ತು ಕರ್ನಾಟಕ ರಾಜ್ಯದ ಜವಳಿ ಸಕ್ಕರೆ ಅಭಿವೃದ್ಧಿ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ರೆ, ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಜೊತೆಗೆ ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ಇದೀಗ ನಿರ್ಗಮಿಸಿದಂತಹ ರಾಜ್ಯದ ಅಬಕಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬ್ರೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸನ್ಮಾನ್ಯರ ಬಗ್ಗೆ ನಾಲ್ಕು ಮಾತುಗಳನ್ನಾಡಿದಂತಹ ಅವರ ಕುಟುಂಬದವರಾದಂತಹ ಸನ್ಮಾನ್ಯ ಡಾಕ್ಟರ್ ಜಾನಕಮ್ಮ ಲಕ್ಷ್ಮೀನಾರಾಯಣ ಅವರೇ, ಕಾರ್ಯಕ್ರಮದಲ್ಲಿ ಸ್ವಾಗತವನ್ನ ನೀಡಿದಂತಹ ಚಂದ್ರಕಾಂತ್ ಸಿಂಗೆ ಅವರೇ, ಸಾಕಷ್ಟು ವಿಷಯಗಳನ್ನ ನಮ್ಮ ಲಕ್ಷ್ಮೀನಾರಾಯಣ ಸಾಹೇಬರ ಬಗ್ಗೆ ಹೇಳಿದ್ದಾರೆ. ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ದೀನ ದುರ್ಬಲರಿಗೆ ಬೆಲ್ಲ ಸಕ್ಕರೆಯಾಗು, ದೀನ ದುರ್ಬಲರಿಗೆ ಎಲ್ಲರ ಒಳಗೊಂದಾಗು ಮಂಕುತಿಮ್ಮ ಅನ್ನೋ ಹಾಗೆ ಲಕ್ಷ್ಮೀನಾರಾಯಣ ನಾಗವಾರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಜನಪರ ಹೋರಾಟಗಳನ್ನು ಮಾಡ್ತಾ ನಮ್ಮ ರಾಜ್ಯದಲ್ಲಿರುವಂತಹ ಶೋಷಿತ ವರ್ಗದ ಏಳಿಗೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟವರು ಅಂತ ಹೇಳಿ ಅವರ ಮಾತಿನಿಂದ ನಾವು ಅರ್ಥ ಮಾಡ್ಕೊಂಡಿದ್ದೀವಿ.
ಲಕ್ಷ್ಮೀನಾರಾಯಣರು ನಮ್ಮ ಜೊತೆ ಅಮರಾಗಿ ಇರ್ತಾ ಇದ್ದಾರೆ. ಅದಕ್ಕಾಗಿ ದಲಿತ ಚಳವಳಿ ಮುಂಬರುವ ಚುನಾವಣೆಯಲ್ಲಿ ಅವರು ಹಾಕಿ ಅವರ ಗಟ್ಟಿತನ, ಅವರ ಸಮಾಜಕ್ಕೆ ನ್ಯಾಯ, ಅಸಮಾನತೆ ವಿರುದ್ಧವಾಗಿ ಅದು ಇವತ್ತು ಅಖಂಡ ಭಾರತದ ಜವಾಬ್ದಾರಿಯಾಗಿ ಎಲ್ಲರಿಗೆ ಒಳ್ಳೆಯದಾಗಿ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆಯಾಗಿರಬೇಕು. ಅವರ ಕುಟುಂಬಕ್ಕೂ ಅವರಿಗೆ ಭಗವಾನ್ ಬುದ್ಧ ಒಂದು ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಈ ಸಮಾಜದಲ್ಲಿ ಎಲ್ಲರಿಗೆ ಕೇಳಿ ನೀವು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ. ಅವರ ಕೆಲಸನ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದ ಸಾಮಾಜಿಕ ನ್ಯಾಯದ ಸಂವಿಧಾನದ ಮೂಲ ಆಶಯವನ್ನು ಈಡೇರಿಸಲಿಕ್ಕೆ ನಾವು ನೀವೆಲ್ಲರೂ ಇವತ್ತು ಲಕ್ಷ್ಮೀನಾರಾಯಣ ಅವರು ಹಾಕಿ ಕೊಟ್ಟಂತ ಒಂದು ವಿಚಾರ, ಅವರ ಸರಳತೆ, ಅವರ ಎದುರಾಗಿ ಎಲ್ಲ ಪ್ರಮಾಣದಲ್ಲಿರುವಂತ ಜನರು ನಮ್ಮ ಜೊತೆಯಾಗಿರುವಂತ ಬಸವ ವಿಚಾರಗಳಾದಂತ ಶಿವಾನಂದ ಪಾಟೀಲ್ ನಮ್ಮ ಜೊತೆ ಇದ್ದೆ. ಈ ಶೋಷಿತ ವರ್ಗದ ಧ್ವನಿಯಾಗಿ ಅವರು ನಮ್ಮ ಕೂಡ ಯಾರೇ ಶೋಷಿತ ವರ್ಗದ ಜನ ಅವರು ಮುಂದೆ ವಾದವಾಗಿ ಕಣ್ಣೀರು ಒರೆಸಿ ಕಳಿಸ್ತಾ ಇದ್ದಾರ. ಇವತ್ತ ನಮ್ಮ ಸಮಸ್ಯೆಗಳು ಏನೇ ಇದ್ರು ಅದನ್ನು ತಕ್ಕ ಮಟ್ಟಿಗೆ ಎಂತ ಕೆಲಸಗಳು ಇವತ್ತು.
ಶಿವಣ್ಣ ಸಾಹೇಬರು, ಆಮೇಲೆ ಆರ್ ಬಿ ತಿಮ್ಮಾಪುರ ಸಾಹೇಬರು, ಈಗಾಗಲೇ ನಿರ್ಮಿಸಿದಂತ ಡಾಕ್ಟರ್ ಸಾಹೇಬರು ಬಹಳ ಒಳ್ಳೆಯ ವಿಚಾರಗಳನ್ನ ಈಗಾಗಲೇ ಮಾತಾಡಿದ್ದಾರೆ. ಅವ್ರು ನೋಡಿ, ಈ ಹಿಂದೆ ಈಗ ಯಾವತ್ತೂ ನಾನು ನೋಡಲಿಲ್ಲ, ಇವತ್ತು ನಾನು ಈ ಸಂಘಟನೆ ಬಂದು ನೋಡಿದೀನಿ. ಇಂಥ ಒಂದು ಅದ್ಭುತವಾದ ಭಾಷಣ ಈಗಾಗಲೇ ಡಾಕ್ಟರ್ ಸಾಹೇಬರು ಮಾತಾಡಿದ್ರು. ನಾವು ಅವತ್ತು ಈ 30-35 ವರ್ಷಗಳಿಂದ ಈ ಸಂಘಟನೆ ದುಡಿದವಂತನೂ ಹೆಚ್ಚು ವ್ಯಕ್ತಿಗೆ ಮಾತಾಡುವ ಡಾಕ್ಟರ್ ಸಾಹೇಬರು ಅಂದ್ರೆ ಪ್ರತಿಯೊಂದು ವ್ಯಕ್ತಿಗಳಿಗೆ ಮಗುವಿನಿಂದ ಹಿಡಿದುಕೊಂಡು ಒಂದು ವೃದ್ಧರವರೆಗೆ ಬೇಕಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ನಾಗವಾರವರ ಒಂದು ಸಾವು ನಮಗೆ ರಾಜ್ಯದ ಮೂಲೆ ಮೂಲೆಯಲ್ಲೂ ತುಂಬಲಾರದಂತಹ ನಷ್ಟವು ಮತ್ತು ದುಃಖ ಆಗಿದೆ. ಯಾಕಂದ್ರೆ ಆದ್ರೆ ನಾವು ಮಾತಿನಲ್ಲಿ ಹೇಳಿದ್ರೆ ಸಾಕು, ಯಾವತ್ತೂ ನಮ್ಮ ಮನಸ್ಸಿನಲ್ಲಿ ಜೀವನ ಪರ್ಯಂತ ಒಂದು ನಮಗೆ ಅಗಾಧವಾದ ಒಂದು ಶಕ್ತಿಯನ್ನು ನಾವು ಪಡೆದುಕೊಂಡಂತಹ ಒಂದು ಧನ್ಯತೆ ನಾವು ಇನ್ನೂವರೆಗೂ ಇದ್ದೀವಿ. ಇವತ್ತಿನ ದಿವಸ ನಮ್ಗೆ ಯಾಕೆ ಖುಷಿ ಆಯ್ತು ಅಂತಂದ್ರೆ, ಎಲ್ಲ ಲಕ್ಷ್ಮೀನಾರಾಯಣ ನಾಗವಾರವರು ಇಲ್ಲ ಅನ್ನುವಂತ ಮಾತೇ ಇಲ್ಲ. ಅವ್ರ ಸ್ಥಾನದಲ್ಲಿ ಜಾನಕಮ್ಮ ಮೇಡಮ್ ಅವರಿದ್ದಾರೆ, ಅವ್ರ ಮಕ್ಕಳಿದ್ದಾರೆ, ಅವ್ರ ಕುಟುಂಬಗಳಿದ್ದಾರೆ, ನೀವಿದ್ದೀರಿ. ಪ್ರತಿಯೊಬ್ಬರು ಜಿಲ್ಲಾ ಸಂಚಾಲಕರು ಲಕ್ಷ್ಮೀನಾರಾಯಣ ನಾಗವಾರಾಗಿ ಹೇಳ್ಬೇಕು. ಯಾಕೆಂತಂದ್ರೆ ಈ ಸಂಘಟನೆಗಾಗಿ ಲಕ್ಷ್ಮೀನಾರಾಯಣ ನಾಗವಾರ ಎಷ್ಟು ಕಷ್ಟಪಟ್ಟು ಈ ರಾಜ್ಯದ ಉದ್ದಗಲಕ್ಕೂ ಸಂಘಟನೆಗಳನ್ನ ಬೆಳೆಸಿ ಘಾಟಿಗೆ ಸಾಹೇಬರನ್ನ ಹೇಳ್ಕೊಂಡು ಎಷ್ಟು ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಕೆಂಪನವರಾಗಿರ್ಬೋದು, ಇವತ್ತು ನಮ್ಮ ಎಫ್ ಐ ದೊಡ್ಡಮನಿ ಅನ್ನೋರಾಗಿರ್ಬೋದು, ನೋಡಿ ಎಂತೆಂಥ ವ್ಯಕ್ತಿಗಳ ಜೊತೆಗೆ ಮತ್ತು ಮೇರು ವ್ಯಕ್ತಿತ್ವ ಹೊಂದಿರತಕ್ಕಂಥ ಸಾಹಿತಿಗಳು, ಆ ಬಂಡಾಯ ಸಾಹಿತಿಗಳು, ಪತ್ರಕರ್ತರು, ಎಂತೆಂಥ ಆತ್ಮೀಯ ಎಂತೆಂಥ ಸ್ವಾಮಿಗಳ ಜೊತೆಗೆ ರಾಜಕಾರಣಿ ವ್ಯಕ್ತಿಗಳ ಜೊತೆಗೆ ಎಂತೆಂತ ನಿಕಟವಾದ ಸಂಪರ್ಕವನ್ನ ಹೊಂದಿರುತ್ತಂದ್ರೆ ಅವ್ರನ್ನ ನೆನೆಸ್ಕೊಳ್ಳೋಕೆ ಸಹ ನಿತ್ಯ ಪ್ರತಿಭೆಯನ್ನು ನಾವು ಇವತ್ತಿನ ದಿವಸ ಕಳ್ಕೊಂಡ್ರು ಕೂಡ ಈ ಸಂಘಟನೆ ಮುಖಾಂತರ ನಾವು ಲಕ್ಷ್ಮೀನಾರಾಯಣ ನಾಗವಾರ ಅವರು ಇದ್ದಾರೆ, ಅವರು ಬದುಕಿದ್ದಾರೆ. ಆ ಸಂಘಟನೆಯನ್ನ ಬಹು ದೊಡ್ಡದಾದ ಬೃಹದಾಕಾರವಾದಂತಹ ಮರವನ್ನ ನಾವು ಬೆಳೆಸೋಣ. ನೀವು ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಲಕ್ಷ್ಮೀನಾರಾಯಣ ನಾಗವಾರ ಅವರು ಯಾವ ರೀತಿ ವಿಚಾರ ಸಂಕಿರಣಗಳನ್ನ, ಆಮೇಲೆ ಯಾವ ಚಳವಳಿಗಳನ್ನ ಯಾವ ರೀತಿ ಕಟ್ಟಿದ್ರು, ಅದೇ ರೀತಿ ನಾವು ನೀವೆಲ್ಲ ಮುಂದುವರ್ಕೊಂಡು ಹೋಗೋಣ. ಇಡೀ ಸಂಘಟನೆ ಮತ್ತು ಎಲ್ಲ ಒಗ್ಗಟ್ಟಾಗಿ ಕಟ್ಟಿ ಅವು ಯಾವ ರೀತಿ ಸಂಘಟನೆ ಬೆಳೆಸ್ಕೊಂಡು ಬಂದ್ರು ಅದೇ ರೀತಿ ಸಂಘಟನೆಯನ್ನ ಗಟ್ಟಿಗೊಳಿಸಿ, ಯಾವುದೇ ರಾಜ್ಯದ ಮೂಲೆಯಲ್ಲಿ ಬರ್ತಕ್ಕಂಥ ಸಂದೇಶ, ತಪ್ಪು ಸಂದೇಶ ಬಂದರೂ ಕೂಡ ಅದನ್ನು ಖಂಡಿಸುವಂತ ಸ್ವಭಾವವನ್ನು ಹೊಂದಿರತಕ್ಕಂಥ ನಮ್ಮ ಸಂಘಟನೆ, ಸಾಕಷ್ಟು ಅನುಭವ ಪಡೆದಂತ ಸಂಘಟನೆ. ಈ ಸಂಘಟನೆಯನ್ನ ನಾವು ಮತ್ತೆ ಮತ್ತೆ ಬೆಳೆಸಿ ಅತಿ ಒಂದು ಉತ್ತಮವಾದ ನಡಿಗೆಯನ್ನು ನಡೆಸಿಕೊಂಡು ಹೋಗಿ ಈ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಲಕ್ಷ್ಮೀ ನಾಗವಾರವನ್ನ ಕಣ್ಣ ನಡುವಾಗಿ ಮಾಡ್ಬೇಕಂತ ಹೇಳಿ ನಾನು ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.